ಪ್ರಕಾರ ಇಂಥ ಸ್ವಾಮಿಗಳನ್ನು ಪಡೆದಿದ್ದು ನಾವೇ ಪುಣ್ಯವಂತರು. ಯಾಕಂದರೆ ಅನೇಕ ಜಾತಿ ಧರ್ಮಗಳಿದಾವ, ಆದರೆ ಇಷ್ಟೊಂದು ಪ್ರಯತ್ನ, ಇಷ್ಟೊಂದು ಹೋರಾಟ ಮಾಡಿ ನಮ್ಮ ಸಮಾಜದ ಋಣವನ್ನು ತೀರಿಸಲಿಕ್ಕೆ ಅನೇಕ ತನ್ನಾಗಿರ್ತಕ್ಕಂಥ ಹೋರಾಟವನ್ನು ಮಾಡಿ ನಮ್ಮ ಸಮಾಜದಲ್ಲಿ ಅತಿ ಸುವರ್ಣಾಕ್ಷರದಿಂದ ಬರ್ತಕ್ಕಂಥ ಸ್ವತಂತ್ರ ಪೂರ್ವದಲ್ಲಿ, ಸ್ವತಂತ್ರ ನಂತರ ಇಷ್ಟೊಂದು ಹೋರಾಟ ಮಾಡಿದಂಥ ಯಾರಾದರೂ ಸ್ವಾಮಿಗಳು ಈ ದೇಶ ಇದ್ರೆ ಅದು ಬಹುಶಃ ಏಕೈಕ ಸ್ವಾಮಿಗಳು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಒಂದು ಹೋರಾಟದ ಪ್ರಯತ್ನದ ಫಲವಾಗಿ ರಾಜ್ಯ ಸರ್ಕಾರ ಏನಪ್ಪಾ ಅಂತಂದ್ರೆ ಸಮಾಜದ ನಾವು ಇಟ್ಟಿದ್ದು 15% 2A ಮೀಸಲಾತಿ ನಾವು ಸರ್ಕಾರ ಮುಂದಿಟ್ಟಿದ್ದೆವು. ಆದ್ರೆ ಈಗ ಸರ್ಕಾರದವರು ನಮ್ಮ ಕೂಗನ್ನು ಪರಿಗಣಿಸಿ, ನಮ್ಮ ಹೋರಾಟವನ್ನು ಪರಿಗಣಿಸಿ ನಮ್ಮ ಸಮಾಜಕ್ಕೆ ಪ್ರತಿಶತ 7ರಷ್ಟು 2D ಎಂಬ ಒಂದು ಹೊಸ ಘೋಷಣೆಯನ್ನು ಮಾಡಿ ನಮಗೆ 2A ಅಡಿಯಲ್ಲಿ, 2D ಅಡಿಯಲ್ಲಿ 7%ವನ್ನು ಒದಗಿಸಿ ನಿನ್ನೆ ರಾಜ್ಯ ಸರ್ಕಾರ ಮಾನ್ಯ ನಮ್ಮ ನಗರ ಶಾಸಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಸಮ್ಮುಖದಲ್ಲಿ ಪೂಜ್ಯ ಶ್ರೀಗಳಿಗೆ ಆದೇಶದ ಪ್ರತಿಯನ್ನು ನೀಡಿದ್ದು ನಮ್ಮ ನಿಮ್ಮೆಲ್ಲ ಸೌಭಾಗ್ಯ. ಆದ್ರೆ ನಾವು ಈ ಹೋರಾಟ ಈಗ ಚುನಾವಣೆ ನಿಮಿತ್ತ, ಯಾಕಂದ್ರೆ ಈ ನೀತಿ ಸಂಹಿತೆ ಮತ್ತು ಚುನಾವಣೆ ಪ್ರಯುಕ್ತ ಈ ಹೋರಾಟವನ್ನು ಏನಪ್ಪಾ ಅಂತಂದ್ರೆ ಇಲ್ಲಿಗೆ ಮೊಟಕುಗೊಳಿಸಿ ಇದನ್ನೇನಪ್ಪಾ ಅಂತಂದ್ರೆ ಪ್ರತಿಶತ 7ರಷ್ಟು ಮೀಸಲಾತಿಯನ್ನು ಸ್ವೀಕಾರ ಮಾಡಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಬೇಡಿಕೆ ಪ್ರತಿಶತ 15% ನಾವು 2A ಮೀಸಲಾತಿಯನ್ನು ಪಡಿಬೇಕಾಗ್ಯದ. ಚುನಾವಣೆ ಮುಗಿದ ನಂತರ ಮತ್ತೆ ನಮ್ಮ ಸಮಾಜದ ಪ್ರಮುಖರು, ಪೂಜ್ಯರು ಇದಕ್ಕೇನಪ್ಪ ಅಂತಂದ್ರೆ ಮತ್ತೊಂದು ಸಂಘಟನೆಯನ್ನು ಹುಟ್ಟು ಹಾಕಿ ಮತ್ತೊಮ್ಮೆ ಧರಣಿ ಸತ್ಯಾಗ್ರಹ ಆಗಲಿ, ಏನಾದರೂ ಆಗಲಿ, ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ಸಮಸ್ತ ಪಂಚಮಸಾಲಿ ಸಮಾಜ ಬಾಂಧವರು ನಾವು ಏನಪ್ಪಾ ಅಂದ್ರೆ ಅವರ ಹೋರಾಟಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು, ಶಕ್ತಿ ಕೊಟ್ಟು ನಮ್ಮ ಸಮಾಜದ ಋಣವನ್ನು ತೀರಿಸುತ್ತೀವಿ ಎಂಬ ಭಾವನೆಯನ್ನು ತಾಳಿ ಮತ್ತೊಮ್ಮೆ ಅವ್ರಿಗೆ ಏನಪ್ಪಾ ಅಂತಂದ್ರೆ ನಾವು ಬೆಂಬಲವಾಗಿ ನಿಂದಿರ್ತೀವಿ ಅಂತ ಹೇಳ್ತಾ, ಈಗ ನಮ್ಮ ಸಮಾಜಕ್ಕೆ ಒಂದು ಏನ 2A 2D ಎಂಬ ಅಡಿಯಲ್ಲಿ ಪ್ರತಿಶತ 7ರಷ್ಟು ಮೀಸಲಾತಿಯನ್ನು ಒದಗಿಸಿದ್ದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರಿಗೆ, ಅವರ ವಿಧಾನಸೌಧದ ಆಡಳಿತದಲ್ಲಿರ್ತಕ್ಕಂಥ ಸರ್ವ ಸಚಿವರಿಗೆ ಮತ್ತು ಈ ಸಮಾಜಕ್ಕಾಗಿ ಹಗಲಿರುಳು ದುಡಿದಿರ್ತಕ್ಕಂಥ ನಗರ ಶಾಸಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್, ವಿಜಯಾನಂದ ಕಾಶಪ್ಪನವರು, ಸಿದ್ದು ಸವದಿ, ಅರವಿಂದ ಬೆಲ್ಲದ್, ಲಕ್ಷ್ಮೀ ಹೆಬ್ಬಾಳ್ಕರ್, ಈ ಎಲ್ಲದಕ್ಕೂ ಮೂಲ ನಮ್ಮ ಎಲ್ಲ ಸಂಘಟನೆಗೆ ಅನ್ನ ಪ್ರಸಾದವನ್ನು ನೀಡಿ ಭಕ್ತಿಯ ಹೊಳೆಯನ್ನು ಹರಿಸಿರ್ತಕ್ಕಂಥ ಹರಿಹರ ನಗರ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀ ಎಚ್ ಎಸ್ ಶಿವಶಂಕರ್ ಅವರಿಗೆ ನಮ್ಮ ಸಮಾಜದ ಜಿಲ್ಲೆಯ ಪ್ರತಿಯೊಬ್ಬ ಕಡೆಯ ವ್ಯಕ್ತಿಯಿಂದ ಹಿಡಿದು ಎಲ್ಲ ಸಮಾಜ ಬಾಂಧವರ ಪರವಾಗಿ ಅವರೆಲ್ಲರಿಗೂ ನಮ್ಮ ಸಮಾಜದ ವತಿಯಿಂದ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಇಂದು ನಾವು ನೀವೆಲ್ಲರೂ ಕೂಡಿ ಒಂದು ಸಂಭ್ರಮ ಆಚರಣೆ, ವಿಜಯೋತ್ಸವ ಅದನ್ನು ಆಚರಣೆ ಮಾಡು ಮತ್ತು ಹೇಳಿ ಈ ಒಂದು ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಜೈ ಪಂಚಮಸಾಲಿ,
ಜೈ ಪಂಚಮಸಾಲಿ.